ಏನ್ ಪ್ರತಿಭಟನೆ, ಏನ್ ಬೇಡಿಕೆಗಳು?
ಸರ್, ದೈಹಿಕ ಶಿಕ್ಷಣ ಶಿಕ್ಷಕರು ಈ ರಾಜ್ಯದಲ್ಲಿ ಸುಮಾರು ವರ್ಷಗಳ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮದೊಂದೇ ಸಮಸ್ಯೆ ಏನಂತಂದ್ರೆ ಬಹುಮುಖ್ಯವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಸಹ ಶಿಕ್ಷಕರ ನಡುವೆ ತಾರತಮ್ಯ ಆಗ್ತಾ ಇದೆ. ನೇಮಕಾತಿ ವಿಧಾನ ಒಂದಿದೆ, ವೇತನ ಒಂದೇ ಇದೆ, ಪದವಿ ಒಂದೇ ಇದೆ, ಎಲ್ಲವನ್ನೂ ಒಂದೇ ಇದ್ರೂ ಸಹ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಪ್ರೊಫೆಸರ್ ಎಲ್ ಆರ್ ವೈದ್ಯನಾಥನ ವರದಿ ಅನುಷ್ಠಾನ ಮುಖ್ಯ ಶಿಕ್ಷಕರ ಮುಂಬಡ್ತಿ ಅಂತಕ್ಕಂಥದ್ದು ಕೊಡ್ತಾ ಇಲ್ಲ. ಸರ್ಕಾರ ಆದೇಶ ಆಗಿದೆ, ಸರ್ಕಾರ ಆದೇಶ ಆದರೂ ಸಹ ನಮ್ಮ ಇಲಾಖೆ ಅನುಷ್ಠಾನ ಮಾಡದೆ ವಿಳಂಬ ನೀತಿ ಅಂತಕ್ಕಂಥದ್ದನ್ನ ತೋರ್ತಕ್ಕಂಥ ಇಡೀ ರಾಜ್ಯದ ದೈಹಿಕ ಶಿಕ್ಷಣ ಶಿಕ್ಷಕರ ಅಸಮಾನತೆಗೆ ಅಂತಕ್ಕಂಥ ಕಾರಣ ಆಗಿದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಎಲ್ಲರೂ ಸಮಾನ ಅಂತಕ್ಕಂಥದ್ದನ್ನ ಸಾರ್ತಕ್ಕಂಥ ದೇಶ ನಮ್ಮದು. ಅಂಥದ್ರಲ್ಲಿ ದೇಶದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಸಹ ಶಿಕ್ಷಕರ ನಡುವೆ ಭೇದ ಭಾವ ಉಂಟು ಮಾಡಿ ಶಿಕ್ಷಕರ ನಡುವೆ ತಾರತಮ್ಯ ಅಂತ ಉಂಟಾಗ್ತಾ ಇದೆ. ಆ ತಾರತಮ್ಯ ನಿಲ್ಲಬೇಕು. ಈಗೇನು ಸರ್ಕಾರ ಪ್ರೊಫೆಸರ್ ಎಲ್ ಆರ್ ವೈದ್ಯನಾಥನ್ ವರದಿಯನ್ನ ಏನು ಅಂಗೀಕರಿಸಿ ಕ್ಯಾಬಿನೆಟ್ ಅನುಮೋದನೆ ಆಗಿ ಗೆಜೆಟ್ ನೋಟಿಫಿಕೇಶನ್ ಆಗಿ ಅದರಲ್ಲಿರ್ತಕ್ಕಂಥ ಹನ್ನೆರಡು ಅಂಶಗಳನ್ನ ಜಾರಿಗೆ ತಂದು ಹದಿಮೂರನೇ ಅಂಶ ಆಗಿರ್ತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಸಹ ಶಿಕ್ಷಕರಂದು ಸಹ ಪರಿಗಣಿಸಿದೆ. ಆದ್ರೆ ಮುಂಬಡ್ತಿ ಸೇರಿರ್ತಕ್ಕ ಸೌಲಭ್ಯಗಳ ಅನುಷ್ಠಾನ ಆದೇಶ ಅಂತಕ್ಕಂಥದ್ದು ಮಾಡ್ತಾ ಇಲ್ಲ. ಆ ಆದೇಶ ಅಂತಕ್ಕಂಥ ಆಗ್ಲೇಬೇಕಂತದ್ದು ನಮ್ಮ ಒಂದು ಬೇಡಿಕೆ. ಮೊದಲನೇದಾಗಿ ರಾಜ್ಯಾದ್ಯಂತ ಇವತ್ತು ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾಲ್ಕು ಸಾವಿರದ ಒಂಬೈನೂರು ಜನ ಸೇವೆ ಮಾಡ್ತಾ ಇದ್ವಿ.
ಎಷ್ಟು ಎಷ್ಟು ಜನ ಇದ್ದೀರಿ ಸರ್ ನೀವು?
ಪ್ರಾಥಮಿಕ ಶಾಲೆಯಲ್ಲಿ ಏಳು ಸಾವಿರ ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ವಿ. ಅನುದಾನಿತ ಶಾಲೆಯಲ್ಲಿ ಆ ಎಂಟು ಸಾವಿರ ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ವಿ. ಖಾಸಗಿ ಶಾಲೆಯಲ್ಲಿ ನಲವತ್ತು ಸಾವಿರ ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ವಿ. ಪದವಿ ಪೂರ್ವ ಕಾಲೇಜುಗಳಲ್ಲಿ ಆರು ಸಾವಿರ ಜನ ದೈಹಿಕ ಶಿಕ್ಷಣ ಶಿಕ್ಷಕರು.
ಒಟ್ಟು ಒಟ್ಟು ಸರ್
ಒಟ್ಟು ರಾಜ್ಯಾದ್ಯಂತ ನಲವತ್ತೆಂಟು ಸಾವಿರ ದೈಹಿಕ ಶಿಕ್ಷಣ ಶಿಕ್ಷಕರು ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಪ್ರೌಢ ಪದವಿ ಪೂರ್ವ ಕಾಲೇಜಲ್ಲಿ ಸೇವೆ ಅಂತ ಮಾಡ್ತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದೀವಿ.
ಇವತ್ತು ಧರಣಿ ನಂತರ ಏನು ಸರ್ ಈಗ ಡೆಡ್ ಲೈನ್ ಕೊಡ್ತೀರಾ?
ಸರ್, ಇವತ್ತು ನಮ್ಮ ಸರ್ಕಾರ ಹೌದು ಸರ್ ಡೆಡ್ಲೈನ್ ಕೊಡ್ತೀವಿ. ಯಾಕಂದ್ರೆ ಈಗಾಗಲೇ ನಾವು ಹೋರಾಟಕ್ಕೆ ಬಂದಿಲ್ಲ.
ಶಾಂತಿಯುತವಾಗಿ ಮನವಿ ಮಾಡ್ಕೊಂಡ್ ಬಂದಿದ್ವಿ. ಪಕ್ಷ ಭೇದ ಬಿಟ್ಟು ನಮ್ಮೆಲ್ಲ ಎಮ್ ಎಲ್ ಸಿಗಳು ನಮ್ಮ ಪರವಾಗಿ ನಿಂತು ವಿಧಾನ ಪರಿಷತ್ವರೆಗೂ ವರೆಗೂ ಸಹ ನಮ್ಮ ಜೊತೆ ನಿಂತಿದ್ದಾರೆ. ಅವರ ಒಂದು ಸಹಕಾರಕ್ಕೆ ನಾವು ಇವತ್ತು ಕೃತಜ್ಞತೆಗಳು. ಕೊನೆಯ ಸಾರಿ ನಮ್ಮ ಮಾನ್ಯ ಸಚಿವರು ಒಂದು ಇದೇ ರಾಷ್ಟ್ರೀಯ ಕ್ರೀಡಾ ದಿನ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಅವಕಾಶ ಕೊಡಿ, ನಾನು ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ಒಂದು ವರ್ಷ ಅಂತಕ್ಕಂಥ ಆಯಿತು, ಇಲ್ಲಿ ತನಕ ನಮ್ಮ ಬೇಡಿಕೆ ಈಡೇರಿಲ್ಲ. ಅದಕ್ಕೆ ನಮ್ಮ ಶಿಕ್ಷಕರು ಕ್ರೀಡಾಕೂಟನೇ ಬಹಿಷ್ಕಾರ ಮಾಡಬೇಕಂತಕ್ಕಂಥ ರಾಜ್ಯಾದ್ಯಂತ ಕ್ರೀಡಾಕೂಟಗಳು ನಿಲ್ಲಿಸಿದ್ರು. ಆದರೆ ಮಕ್ಕಳ ಹಿತದೃಷ್ಟಿ, ನಾವು ರಾಜ್ಯ ಬಹಿಷ್ಕಾರ ಮಾಡಿದ್ರೆ ದೇಶ ಬಹಿಷ್ಕಾರ ಮಾಡಲ್ಲ, ನಮ್ಮ ರಾಜ್ಯದ ಮಕ್ಕಳಿಗೆ ಅನ್ಯಾಯ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಮನವಿ ಮಾಡಿ ಕಪ್ಪು ಪಟ್ಟಿ ಕಟ್ಟಿ ಒಂದು ತಿಂಗಳಿಂದ ಕ್ರೀಡಾಕೂಟ ಮಾಡ್ತಾ ಇದ್ದೀವಿ. ಈ ಡೆಡ್ ಲೈನ್ ಕೊಟ್ಟಿದ್ವಿ, ಈ ಡೇಟ್ ಅಲ್ಲಿ ಮಾಡಿಲ್ಲ ಮುಷ್ಕರ ಮಾಡ್ತೀವಿ ಅಂತ. ಆದ್ರೂ ನಮ್ಮನ್ನು ಸರ್ಕಾರ ಅಂತ ನಮ್ಗೆ ಆದೇಶ ಮಾಡಿಲ್ಲ. ಇವತ್ತು ಇಲ್ಲಿ ಮುಷ್ಕರ ಕುಂತಿದ್ದೀವಿ. ಒಂದು ದಿವಸ ಮೊದಲನೇ ಬಾರಿಗೆ ಮುಷ್ಕರ ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಏನಾದ್ರೂ ಬೇಡಿಕೆ ಈಡೇರಿಲ್ಲ ಅಂತಂದ್ರೆ ಶಿಕ್ಷಕರ ದಿನಾಚರಣೆ ಬಹಿಷ್ಕಾರ ಮಾಡಬೇಕಾ ಅಥವಾ ಮುಂದೆ ಅನಿರ್ದಿಷ್ಟ ಅವಧಿ ಕುಂತ್ಕೊಬೇಕು? ಒಂದು ಡೆಡ್ ಲೈನ್ ಕೊಡ್ತೀವಿ ಸರ್ಕಾರಕ್ಕೆ, ಒಂದು ಇಪ್ಪತ್ತು ದಿವಸನ ಒಂದು ತಿಂಗಳು ಅಂತಕ್ಕಂಥ. ಯಾಕಂದ್ರೆ ನಮ್ದು ಒಂದು ವಾರದ ಒಂದು ಬೇಡಿಕೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಡೇರಿಲ್ಲ ಅಂದ್ರೆ ಅನಿರ್ದಿಷ್ಟ ಅವಧಿ ಮುಷ್ಕರ ಅಂತಕ್ಕಂಥ ನಾವು ಹಮ್ಮಿಕೊಳ್ಳೋದಕ್ಕೆ ಸಿದ್ಧವಾಗಿದ್ದೀವಿ.
ಎಲ್ಲ ಕ್ರೀಡಾಕೂಟಗಳನ್ನ ಬಹಿಷ್ಕಾರ ಮಾಡ್ತೀರಿ?
ಸದ್ಯಕ್ಕೆ ಮಕ್ಕಳ ದೃಷ್ಟಿಯಿಂದ ಕ್ರೀಡಾಕೂಟ ಬಹಿಷ್ಕಾರ ಮಾಡ್ತಾರೆ. ಯಾಕಂದ್ರೆ ನಮಗೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ಈ ಮಕ್ಕಳಿಗೆ ಅನ್ಯಾಯ ಮಾಡಬಾರ್ದು. ಈ ಬಾರಿ ಒಂದು ವೇಳೆ ಅದನ್ನ ಹಾಗೆ ಕಂಟಿನ್ಯೂ ಮಾಡಿದ್ರೆ ಮುಂದೆ ಎಲ್ಲವನ್ನು ಬಹಿಷ್ಕಾರ ಮಾಡ್ತೀವಿ, ಬೀದಿನಲ್ಲಿ ಕುಂತ್ಕೊಬೇಕಾಗುತ್ತೆ. ನಾವು ಹೋರಾಟಕ್ಕೆ ಯಾವುದೇ ರೀತಿ ಹೋರಾಟಕ್ಕಂತ ನಾವು ಸಿದ್ಧವಾಗಿದ್ದೀವಿ. ಮುಖ್ಯವಾಗಿ ನೇಮಕಾತಿಗಳಾಗ್ಬೇಕು ಶಿಕ್ಷಕರಿಗೆ.
ಓಕೆ,
ಎಷ್ಟೋ ಜನ ಏನಾಗಿದೆ, ಸಾವಿರಾರು ವರ್ಷದಿಂದ ನೇಮಕಾತಿ ನಿರುದ್ಯೋಗಿಗಳಾಗಿದ್ದಾರೆ. ಮಕ್ ನಮಗಿಂತ ಮಕ್ಕಳಿತ ದೃಷ್ಟಿ ನೋಡಬೇಕು. ಶಾಲೆಗಳಲ್ಲಿ ಪಠ್ಯ ಪುಸ್ತಕ ಇದೆ, ಮತ್ತೆ ಪಾಠ ಬೋಧನೆ ಮಾಡಬೇಕು, ಮೌಲ್ಯಮಾಪನ ಮಾಡ್ಬೇಕು. ಯಾರು ಮಾಡ್ತಾರೆ? ಮಕ್ಕಳು ಟೀಚರ್ಸ್ ಇಲ್ವಲ್ಲ. ಆ ನೇಮಕಾತಿ ಅಂತಕ್ಕಂಥ ಮಾಡಬೇಕು, ಮುಂಬಡ್ತಿಗಳಂತ ಕೊಡ್ಬೇಕಂತ ನಮ್ಮ ಬಹುಮುಖ್ಯವಾದಂಥ ಬೇಡಿಕೆಗಳು ಸರ್.
ನಿಮ್ಮ ನಿಮ್ಮ ಪರಿಚಯ ಮಾಡಿಕೊಳ್ಳಿ.
ಸರ್, ನನ್ನ ಹೆಸರು ಚೌಡಪ್ಪ ಅಂತ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಸರ್.
ಧನ್ಯವಾದಗಳು.
Thank you sir.
ಪ್ರಮುಖ ಬೇಡಿಕೆ.
ಕರ್ನಾಟಕ ರಾಜ್ಯದಲ್ಲಿ ಇರೋ ಶಾಲೆಗಳ ಸಂಖ್ಯೆ, ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಸಂಖ್ಯೆ ನಲವತ್ತೈದು ಸಾವಿರಕ್ಕಿಂತ ಹೆಚ್ಚು. ಬಹುತೇಕ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ. ಒಂದೇ ಒಂದು ಪದವಿ ಪೂರ್ವ ಕಾಲೇಜಲ್ಲಿ ದೈಹಿಕ ಶಿಕ್ಷಕರಿಲ್ಲ. ಸರ್ಕಾರಿ ಪದವಿ ಪೂರ್ವ ಒಂದೇ ಒಂದು ಹುದ್ದೆ ಇಲ್ಲ. ಒಂದು ರೀತಿ ದೈಹಿಕ ಶಿಕ್ಷಣಕ್ಕೆ, ದೈಹಿಕ ಶಿಕ್ಷಕರ ಕುರಿತು ಒಂದು ಮಲತಾಯಿ ಧೋರಣೆಯನ್ನ ಸರ್ಕಾರಗಳು ತೋರಿಸ್ತಾ ಇವೆ ಅನ್ನುವಂಥ ನೋವಿದೆ. ಎಲ್ಲಕ್ಕಿಂತ ಹೆಚ್ಚಿನ ನೋವು ಏನಂದ್ರೆ, ದೈಹಿಕ ಶಿಕ್ಷಣಕ್ಕೊಂದು ಪಠ್ಯಪುಸ್ತಕ ಇದೆ, ಮೌಲ್ಯಮಾಪನ ಇದೆ, ಪರೀಕ್ಷೆ ಇದೆ, ಮೌಲ್ಯಮಾಪನ ಇದೆ, ಅದರ ರಿಸಲ್ಟ್ ಅನ್ನ ಕನ್ಸಿಡರ್ ಮಾಡಲ್ಲ ಅನ್ನೋ ಸಂಗತಿ ಇದೆ. ದೈಹಿಕ ಶಿಕ್ಷಕರಾಗಿರೋರ್ಗೆ ನಾವು ಕೋರ್ ಸಬ್ಜೆಕ್ಟು ದೈಹಿಕ ಶಿಕ್ಷಣಕ್ಕೆ ಮಹತ್ವ ಕೊಡದೇನೆ ಹೆಡ್ ಮಾಸ್ಟರ್ ಆಗ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಎಲ್ಲಾರು ವೈದ್ಯನಾಥನ್ ವರದಿಯಲ್ಲಿ ಇವರಿಗೆ ಸಹಶಿಕ್ಷಕರೆಂದು ಪರಿಗಣಿಸಿ ಪದೋನ್ನತಿ ಕೊಡಬೇಕು ಅನ್ನುವಂಥ ಶಿಫಾರಸ್ಸಿದೆ. ಅದಕ್ಕೊಂದು ಸಿ ಎನ್ ಆರ್ ತಿದ್ದುಪಡಿ ಮಾಡಬೇಕಾಗಿದೆ. ಇದು ಸಿ ಎನ್ ಆರ್ ತಿದ್ದುಪಡಿ ಮಾಡ್ತೇವೆ ಅಂತೇಳಿ ಬಹುತೇಕ ಹದಿನೈದು ವರ್ಷಗಳಿಂದ ವಿಧಾನಸೌಧದ ಎಂ ಎಸ್ ಬಿಲ್ಡಿಂಗಿನ ಕಂಬಗಳನ್ನ ಆ ಸಿ ಎನ್ ಆರ್ ತಿದ್ದುಪಡಿಯ ಕಡತ ಓಡಾಡ್ತಾ ಇದೆ. ಆದಷ್ಟು ಬೇಗ ಸಿ ಎನ್ ಆರ್ ತಿದ್ದುಪಡಿ ಮಾಡ್ತೇವೆ ಅಂತ ಪ್ರತಿಯೊಂದು ಸರ್ಕಾರಗಳು, ಪ್ರತಿ ಅಧಿಕಾರಿಗಳು, ಮಂತ್ರಿಗಳು ಹೇಳ್ಕೊಂಡು ಬಂದಿದ್ದಾರೆ. ಒಂದ್ ರೀತಿ ತಡೆದು ತಡೆದು ಒಂದು ರೀತಿ ಸಹನೆಯನ್ನು ಕಳೆದುಕೊಳ್ಳುವ ಮಟ್ಟಕ್ಕೆ ಈ ಶಿಕ್ಷಕ ವೃಂದ ಬಂದಿದೆ. ಆ ಕಾರಣಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಸಮಯ ಮಿತಿಯ ಒಳಗಡೆ ಸಿ ಅಂಡ್ ಆರ್ ತಿದ್ದುಪಡಿ ಆಗಬೇಕು, ದೈಹಿಕ ಶಿಕ್ಷಕರ ನೇಮಕಾತಿ ಆಗಬೇಕು ಅನ್ನೋದು. ವಿಶೇಷವಾಗಿ ನಮ್ಮ ಅತಿಥಿ ಶಿಕ್ಷಕರ ಮೇಲೆ ಸರ್ಕಾರಿ ಸಂಸ್ಥೆಗಳು ನಡೆಯುವಂಥ ಸ್ಥಿತಿ ಬಂದಿದೆ. ಆ ಕೊನೆಗೆ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲೂ ದೈಹಿಕ ಶಿಕ್ಷಕರನ್ನ ಪರಿಗಣಿಸುವಂತ ಪರಿಪಾಠ ಆಗ್ತಾ ಇಲ್ಲ. ಇದರ ಪರಿಣಾಮವಾಗಿ ದೈಹಿಕ ಶಿಕ್ಷಣ ಇವತ್ತು ಹಾಳಾಗ್ತಾ ಇದೆ. ಮಕ್ಕಳ ಹಿತದೃಷ್ಟಿಯಿಂದ ಸರ್ವಾಂಗೀಣ ವಿಕಾಸ ಆಗಬೇಕು ಅಂತ ಹೇಳಿದ್ರೆ ದೈಹಿಕ ಶಿಕ್ಷಣಕ್ಕೆ ಆದ್ಯತೆ ನೀಡಿ ಶಿಕ್ಷಕರ ನೇಮಕಾತಿ ಮಾಡಿ, ನೇಮಕ ಮಾಡಿಕೊಂಡ್ರೆ ಶಿಕ್ಷಕರಿಗೆ ಸಿ ಅಂಡ್ ಆರ್ ರಚನೆಯ ಮೂಲಕ ಪದೋನ್ನತಿಗೆ ಸೇವಾ ಸೌಲಭ್ಯಗಳನ್ನು ಕೊಡಿ ಅನ್ನುವಂಥ ಹೋರಾಟವನ್ನು ಇವತ್ತು ತೆಗೆದುಕೊಂಡಿದೆ.